ಡಕೋಟಾ ಎಕ್ಸ್ಪ್ರೆಸ್ ಬಸ್ಸೊಂದು ರಸ್ತೆ ಡಿವೈಡರ್ ನಡುವಿನ ವಿದ್ಯುತ್ ಕಂಬಕ್ಕೆ ಡಿಕ್ಕಿ ಹೊಡೆದಿದ್ದು ಭಾರೀ ದುರಂತ ತಪ್ಪಿದ ಘಟನೆ ಗದಗ ನಗರದ ಅಂಬೇಡ್ಕರ್ ಸರ್ಕಲ್ ಬಳಿ ನಡೆದಿದೆ. ಗದಗ ಸಾರಿಗೆ ಘಟಕಕ್ಕೆ ಸೇರಿದ KA 26 F 0999 ಈ ಬಸ್ ಗದಗ ನಗರದಿಂದ ಲಕ್ಷ್ಮೇಶ್ವರ ಪಟ್ಟಣಕ್ಕೆ ಹೊರಟಿತ್ತು ಎನ್ನಲಾಗಿದ್ದು, ಬಸ್ ಚಾಲಕನ ನಿಯಂತ್ರಣ ತಪ್ಪಿ ಡಿವೈಡರ್ ದಾಟಿಕೊಂಡು ವಿದ್ಯುತ್ ಕಂಬಕ್ಕೆ ಡಿಕ್ಕಿ ಹೊಡೆದು ಬಲಬದಿ ರಸ್ತೆಗೆ ಬಿದ್ದಿದೆ. ಡಿಕ್ಕಿ ರಭಸಕ್ಕೆ ವಿದ್ಯುತ್ ಕಂಬ ತುಂಡಾಗಿ ಬಿದ್ದಿದ್ದು, ಬಸ್ಗೆ ವಿದ್ಯುತ್ ತಂತಿ ತಾಕದೇ ಇರುವುದರಿಂದ ಬಸ್ನಲ್ಲಿದ್ದ ಪ್ರಯಾಣಿಕರು ಬಚಾವ್ ಆಗಿದ್ದು, ಅದೃಷ್ಟವಶಾತ್ ಯಾವುದೇ ಪ್ರಾಣಹಾನಿ ಸಂಭವಿಸಿಲ್ಲ. ಚಾಲಕನು ಈ ಬಸ್ಸನ್ನ ನಿರಾಕರಿಸಿದರೂ ಸಹ ಬ್ರೇಕ್ ಹಾಕಿದರೆ ಬಲಬದಿಗೆ ಜಗ್ಗುವ ಇಂತಹ ಡಕೋಟಾ ಬಸ್ ಕಾರ್ಯಾಚರಣೆಗೆ ಕಳುಹಿಸಿದ ಸಾರಿಗೆ ಅಧಿಕಾರಿಗಳ ವಿರುದ್ಧ ಸ್ಥಳೀಯ ನಾಗರಿಕರು ಹಿಡೀಶಾಪ ಹಾಕಿದರು.
ನೀವು ನರಗಕ್ಕೆ ಹೋಗ್ಬೇಡ್ರಿ, ನೀವೇ ಯಾಕೆ ನಡ್ತೀರಿ ಅಪ್ಪ?
ಹಿಂದೆ ನಾ ಸ್ಟಾಪ್ ಅನ್ಕೊಂಡು ಬಂದ್ವಿ ಅವ.
ಹಾಂ.
ಬಂದವನ ಎಕ್ದಮ್ ಹಿಂಗ ಹರದ್ ಬಿಟ್ಟಿಲ್ಲ.
ಅಲ್ಲ, ಏನು ಬ್ರೇಕ್ ಹತ್ಲಿಲ್ಲೋ ಏನು, ಹೆಂಗೆ ಏನಾತ್ರಿ ಅದು?
ಸ್ವಲ್ಪ ನಾಲ್ಕು ರಿವರ್ಸ್ ತೋರಿ.
ಏ ಸರಿ ಮನಿ.
ಹೆಂಗತ್ತ ಏನತ್ತ?
ಹಂಗ ಬರಾಕ ಒಂದು ಎಲ್ಲಿ ಬ್ರೇಕ್ ಹೊಡೆದ್ರಿ, ಎಲ್ಲಿ ಅಂತ ಹಂಗ ಬಲ್ಕ್ ಹೊಡ್ಬಿಡ್ತೀರಿ.
ಯಾಕ್ರಿ, ಸಮಸ್ಯೆ ಏನಾಗೈತ್ರಿ ಅದು?
ಬ್ರೇಕ್ ಹೊಡೆದ್ರಿ, ಬಲ್ಕ್ ಜಗ್ಗಿ.
ಹಾಂ, ಅಲ್ಲ, ಬ್ರೇಕ್ ಫೇಲ್ ಆಗತ್ತೋ ಏನ ಏನು?
ಬ್ರೇಕ್ ಬಲ್ಕ್ ಜಗ್ಗತ್ರಿ.
ಹಾಂ.
ಹಿಂಗಾಗಿ ಇದಾತ್ರಿ.
ಅಲ್ಲ, ನೀವು ಇದ್ರ ಸಂಬಂಧಪಟ್ಟಂಗೆ ಮತ್ತೆ ಮ್ಯಾನೇಜರ್ಗೆ ಏನ್ರ ಡಿಪೋದವ್ರಿಗೆ ಹೇಳಿರಿ, ಗಮನಕ್ಕೆ ತಂದಿರಿ?
ಹ್ಞೂ, ಹೇಳ್ತೇವ್ರಿ, ಮತ್ತೆ ಹಂಗ ಇದು ಮಾಡ್ತಾರೆ, ಹಂಗ ಮ್ಯಾಲ ಹೊಡಿತೀವಿ ನಾವು. ಹಿಂಗಾಗಿ.
ಎಲ್ಲಿಂದ ಎಲ್ಲಿಗೆ ಹೊಂಟಿರಿ ಸರ್ ಇದು ಗಾಡಿ?
ಲಕ್ಷ್ಮೇಶ್ವರ, ಲಕ್ಷ್ಮೇಶ್ವರ, ಗದಗ.
ಹಾಂ ಹಾಂ, ಹಿಂಗೆ ಯಾಕತ್ ಸರ್ ಹಿಂಗತಿ? ಏನ ಯಾಕೆ ಹಿಂಗೆ ಯಾಕಾತ್ರಿ, ಏನಾತ್ರಿ ಅದು?
ಅದೇ ಬ್ರೇಕ್ ಹೊಡೆದ್ರಿ, ಹಂಗ ಬಲಕ್ ಬಂದ್ಬಿಡ್ತು.
ಹಾಂ, ಅಂದ್ರೆ ಬ್ರೇಕ್ ಹತ್ಲಿಲ್ಲ ಅನ್ರಿ?
ಅಲ್ರಿ, ಬ್ರೇಕ್ ಹೊಡೆದ್ ಬಲಕ್ ಜಗ್ತ್ರಿ ಗಾಡಿ.
ಹಾಂ, ಅಂದ್ರೆ ಗಾಡಿದ ಏನು ಪಾರ್ಟ್ ಏನೈತ್ರಿ?
ಬ್ರೇಕಿಂದ್ರಿ, ಬಲಕ್ ಜಗ್ತ್ರಿ ಗಾಡಿ.
ಹಾಂ, ಮತ್ತೆ ಈ ಸಂಬಂಧಪಟ್ಟಂಗೆ ಮೆಕ್ಯಾನಿಕ್ರಿಗೆ ಅವ್ರಿಗೆಲ್ಲ ಹೇಳ್ಬೇಕಿತ್ತಿಲ್ರಿ ಡಿಪೋದವ್ರಿಗೆ?
ಹೇಳ್ರಿ ಎಲ್ಲರಿಗೂ.
ಹಾಂ, ಏನಂತಾರೆ?
ಏನ್ ಮಾಡಿಲ್ರಿ.
ಯಾರಿಗೇನಾಗಿಲ್ಲನ್ರಿ?
ಏನ್ರಿ, ಯಾರಿಗೇನು.
ಹ್ಞೂ.
ಇಲ್ಲೇ ಒಂದಿಷ್ಟು.
ಎಷ್ಟು ಮಂದಿ ಇದ್ರಿ ಗಾಡಿ ಒಳಗೆ?
ಹಾಂ, ನಾಲ್ಕೈದು ಮಂದಿ ಇದ್ರಿ.
ನಿಮ್ಮ ಹೆಸರು ರೀ?
ನಾಗರಾಜ್ ಕಬ್ಬಿಣ, ನಾಗರಾಜ್ ಕಬ್ಬಿಣ.
ಯಾವ ಡಿಪೋದ್ರಿ ಗಾಡಿದು?
ಗದಗ.